ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Manasasree learn with fun. Today video is power related sentences. Friends, ಇವತ್ತು ನಾವು ಕರೆಂಟ್ ಬಗ್ಗೆ ಸೆಂಟೆನ್ಸಸ್ನ ಇಂಗ್ಲೀಷ್ನಲ್ಲಿ ಕಲಿಯೋಣ ಫ್ರೆಂಡ್ಸ್. ಸೊ ಕರೆಂಟ್ ಹೋಯಿತು ಇಂಗ್ಲೀಷ್ನಲ್ಲಿ ಹೇಗೆ ಹೇಳ್ತೀವಿ? ಕರೆಂಟ್ ಹೋಯಿತು, current is gone. Current is gone ಅಂತ ಹೇಳ್ತೀವ? ಅದು ತಪ್ಪಾಗುತ್ತೆ. ಕರೆಂಟ್ ಅನ್ನೋದು ಯೂಸ್ ಮಾಡಬಾರ್ದು ಫ್ರೆಂಡ್ಸ್. ಕರೆಂಟ್ is gone ಅನ್ನೋ ಸೆಂಟೆನ್ಸ್ ರಾಂಗ್. ಸೊ ನಾವು ಹೇಗೆ ಹೇಳ್ತೀವಿ ಇಂಗ್ಲೀಷ್ನಲ್ಲಿ? ಕರೆಂಟ್ ಹೋಯಿತು, the power is out. Power ಅಂತ ಯೂಸ್ ಮಾಡಬೇಕು ಫ್ರೆಂಡ್ಸ್, ಅಥವಾ ಎಲೆಕ್ಟ್ರಿಸಿಟಿ. ಪವರ್ ಅಂತ ಯೂಸ್ ಮಾಡಬೇಕು ಅಥವಾ ಎಲೆಕ್ಟ್ರಿಸಿಟಿ ಅಂತ ಹೇಳಬೇಕು. ಕರೆಂಟ್ ಅಂತ ಹೇಳಬಾರ್ದು ಫ್ರೆಂಡ್ಸ್, ಅದು ತಪ್ಪಾಗುತ್ತೆ. ಕರೆಂಟ್ ಹೋಯಿತು, the power is out, the electricity is out ಅಥವಾ the power is out ಅಥವಾ friends the power went out. Current ಹೋಯಿತು, the power went out. ಓಕೆನಾ ಫ್ರೆಂಡ್ಸ್? ನೋಡಿ ಇಲ್ಲಿ ಎಕ್ಸಾಂಪಲ್ಸ್ ನೋಡೋಣ. The power is out, current ಹೋಯಿತು, ಅಥವಾ the power went out. ಓಕೆನಾ ಫ್ರೆಂಡ್ಸ್? ಅಥವಾ ಈ ಥರ ಆದರೂ ಹೇಳ್ಬೋದು, there is a power failure, there is a power failure. ಓಕೆನಾ ಫ್ರೆಂಡ್ಸ್? ಅಥವಾ there is a power outage, there is a power outage. ಈ ಥರ ಆದರೂ ಹೇಳ್ಬೋದು. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟ್ ಫ್ರೆಂಡ್ಸ್, ಕರೆಂಟ್ ಇಲ್ಲ ಅಂದರೆ ನನಗೆ ಕೋಪ ಬರುತ್ತೆ. ಇಂಗ್ಲೀಷ್ನಲ್ಲಿ ಹೇಗೆ ಹೇಳ್ತೀವಿ? ಕರೆಂಟ್ ಇಲ್ಲ ಅಂದರೆ ನನಗೆ ಕೋಪ ಬರುತ್ತೆ. Power cuts make me angry. Current ಅಂತ ಹೇಳಬಾರ್ದು ಫ್ರೆಂಡ್ಸ್, ಅದು ತಪ್ಪಾಗುತ್ತೆ. ಪವರ್ ಅಥವಾ electricity. Power cuts make me angry. ನೋಡಿ ಫ್ರೆಂಡ್ಸ್, ಇಲ್ಲಿ power cuts make me angry. Current ಇಲ್ಲ ಅಂದರೆ ನನಗೆ ಕೋಪ ಬರುತ್ತೆ. ಜಸ್ಟ್ ಇದಕ್ಕೆ ಮೊದಲೇ ಕರೆಂಟ್ ಹೋಯಿತು, ಇದಕ್ಕೆ ಮೊದಲೇ ಕರೆಂಟ್ ಹೋಯಿತು. ಹೇಗೆ ಹೇಳ್ತೀವಿ ಇಂಗ್ಲೀಷ್ನಲ್ಲಿ? The power has gone off. ನೋಡಿ ಫ್ರೆಂಡ್ಸ್, ಇಲ್ಲಿ the power has gone off ಈ ಸೆಂಟೆನ್ಸ್ನ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ನಲ್ಲಿ ಯೂಸ್ ಮಾಡ್ತಾ ಇದ್ದೀವಿ. The power has gone off, ಇದಕ್ಕೆ ಮೊದಲೇ ಕರೆಂಟ್ ಹೋಯಿತು. Next friends, the power went off in the morning. ಬೆಳಿಗ್ಗೆನೆ ಕರೆಂಟ್ ಹೋಯಿತು, ಬೆಳಿಗ್ಗೆನೆ ನಮಗೆ ಕರೆಂಟ್ ಹೋಯಿತು. The power went off in the morning ಅಥವಾ the power went out in the morning. Went off ಆದರೂ ಹೇಳ್ಬೋದು ಫ್ರೆಂಡ್ಸ್, ವೆಂಟ್ ಔಟ್ ಆದರೂ ಹೇಳ್ಬೋದು. ಓಕೆನಾ? The power went off in the morning ಅಥವಾ the power went out in the morning. ಬೆಳಿಗ್ಗೆನೆ ಕರೆಂಟ್ ಹೋಯಿತು. ನಮಗಿಲ್ಲಿ ಕರೆಂಟ್ ಇಲ್ಲ, ನಮಗಿಲ್ಲಿ ಪವರ್ ಇಲ್ಲ, ಕರೆಂಟ್ ಇಲ್ಲ. ಹೇಗೆ ಹೇಳ್ತೀವಿ? ನೋಡಿ friends, we have power cut, we have power cut ಅಥವಾ there is there is a power cut, there is a power cut. ನೋಡಿ friends, we have power cut. ನಮಗಿಲ್ಲಿ ಕರೆಂಟ್ ಇಲ್ಲ, ಇಲ್ಲಿ ಕರೆಂಟೇ ಇಲ್ಲ. There is a power cut.
We have power cut ಈ ಥರ ಆದರೂ ಹೇಳ್ಬೋದು ಫ್ರೆಂಡ್ಸ್, ಅಥವಾ there is a power cut. Next friends, current ಯಾವಾಗ ಹೋಯಿತು? ಕರೆಂಟ್ ಯಾವಾಗ ಹೋಯಿತು ಈ ಥರ ಕ್ವಶನ್ ಕೇಳುವಾಗ friends, when did the power go off? When did the power go off? Current ಯಾವಾಗ ಹೋಯಿತು? When did the power go off? Current ಯಾವಾಗ ಬರುತ್ತೆ? ಕರೆಂಟ್ ಯಾವಾಗ ಬರುತ್ತೆ ಈ ಥರ ಕ್ವಶನ್ ಕೇಳುವಾಗ friends, when will the power come back? When will the power come back? Current ಹೇಗೆ ಹೋಯಿತು? ಕರೆಂಟ್ ಹೇಗೆ ಹೋಯಿತು? How did the power go off? How did the power go off? ಅರ್ಥ ಆಗ್ತಿದೆಯಾ friends? Next, do you have electricity in your house? ನಿಮ್ಮ ಮನೆಯಲ್ಲಿ ಕರೆಂಟ್ ಇದೆಯಾ? ನಿಮ್ಮ ಮನೇಲಿ ಕರೆಂಟ್ ಇದೆಯಾ? Do you have electricity in your house? ಓಕೆನಾ friends? Do you have electricity in your house? Next, let's light some candles. ಬತ್ತಿಗಳನ್ನು ಹಚ್ಚೋಣ, ಕ್ಯಾಂಡಲ್ಸ್ನ ಹಚ್ಚೋಣ. Let's light some candles. Next friends, current ಬಂತು, ಕರೆಂಟ್ ಬಂತು. The power is back on. The power is back on ಅಥವಾ friends, the power has resumed. The power is back on. Current ಬಂತು ಅಥವಾ the power has resumed. Next friends, it's been hours and still no power. ಗಂಟೆಗಳಿಂದ, ತುಂಬ ಅವರ್ಸ್ನಿಂದ ಕರೆಂಟ್ ಇಲ್ಲ, ಇನ್ನು ಇವಾಗ ಇವಾಗ್ಲೂ ಇನ್ನೂ ಕರೆಂಟ್ ಬಂದಿಲ್ಲ. ಓಕೆನಾ ಫ್ರೆಂಡ್ಸ್? ತುಂಬ ಅವರ್ಸ್ನಿಂದ, ತುಂಬ ಗಂಟೆಗಳಿಂದ ಕರೆಂಟ್ ಇಲ್ಲ, ಇನ್ನೂ ಕರೆಂಟೇ ಇಲ್ಲ, ಇನ್ನೂ ಕರೆಂಟ್ ಬಂದಿಲ್ಲ. ಓಕೆನಾ friends? It's been hours and still no power. Next, the lights are flickering. Flickering ಅಂದರೆ ಫ್ರೆಂಡ್ಸ್ ಬ್ಲಿಂಕ್ ಆಗೋದು. ಲೈಟ್ಸ್ ಅನ್ನೋದು ಬ್ಲಿಂಕ್ ಆಗ್ತಾ ಇದೆ, ಬ್ಲಿಂಕ್ ಬ್ಲಿಂಕ್ ಆಗೋದು. ಓಕೆನಾ ಫ್ರೆಂಡ್ಸ್? ಫ್ಲಿಕ್ ಫ್ಲಿಕ್ಕರಿಂಗ್ ಅಂದರೆ ಬ್ಲಿಂಕ್ ಆಗೋದು. ಲೈಟ್ಸ್ ಅನ್ನೋದು ಬ್ಲಿಂಕ್ ಆಗ್ತಾ ಇದೆ. The lights are flickering. Next, we can't charge our phones. Current ಇಲ್ಲ ಅಲ್ವಾ, ಸೊ ನಮ್ಮ ಫೋನ್ ಚಾರ್ಜ್ ಮಾಡೋಕ್ಕೆ ಆಗೋದಿಲ್ಲ, ನಮ್ಮ ಫೋನ್ಸ್ ಚಾರ್ಜ್ ಮಾಡೋಕ್ಕೆ ಆಗಲ್ಲ. We can't charge our phones. Next friends, the whole street is without power. ಇಡೀ ಸ್ಟ್ರೀಟ್ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲದೆ ಇದ್ದೀವಿ. ಇಡೀ ಸ್ಟ್ರೀಟ್ ಎಲ್ಲ ಕೂಡ ನಮಗೆ ಕರೆಂಟ್ ಇಲ್ಲದೆ ಹೀಗೆ ಇದ್ದೀವಿ, ಕರೆಂಟ್ ಇಲ್ಲ ಅಂತ ಹೇಳ್ತಾ ಇರೋದು. ಓಕೆನಾ friends? The whole street is without power. Next friends, ನಮಗೆ ಬ್ಯಾಕಪ್ ಇನ್ವರ್ಟರ್ ಅವಶ್ಯಕತೆ ಇದೆ, ನಮಗೆ ಬ್ಯಾಕಪ್ ಇನ್ವರ್ಟರ್ ಬೇಕು. We need a backup inverter. We need a backup inverter. Next, it's hard to cook without power. Current ಇಲ್ಲದೆ ನಮಗೆ ಅಡುಗೆ ಮಾಡೋಕ್ಕೆ ಕಷ್ಟ. ಕರೆಂಟ್ ಇಲ್ಲ ಅಂದರೆ ನಮಗೆ ಅಡುಗೆ ಮಾಡೋಕ್ಕೆ ಕಷ್ಟ. It's hard to cook without power. Next, the power went out during the movie. ನಾವು ಸಿನಿಮಾ ನೋಡಿದಾಗ ಕರೆಂಟ್ ಹೋಯಿತು.
ನಾವು ಸಿನಿಮಾ ನೋಡ್ತಾ ಇದ್ವಿ, ಸೊ ಕರೆಂಟ್ ಹೋಯಿತು. ನಾವು ಮೂವಿ ನೋಡ್ತಾ ಇದ್ದಾಗ, ನಾವು ಮೂವಿ ನೋಡ್ತಾ ಇದ್ರೆ ಕರೆಂಟ್ ಹೋಯಿತು. ಓಕೆನಾ friends? The power went out ಅಥವಾ the power went off during the movie. Next, the light suddenly turn off. Lights ಅನ್ನೋದು ಸಡನ್ ಆಗಿ ಆಫ್ ಆಯಿತು. ಲೈಟ್ಸ್ ಅನ್ನೋದು ನಮಗೆ ಸಡನ್ ಆಗಿ ಆಫ್ ಆಯಿತು. The light suddenly turn off. Fuse the fuse has blown. Fuse ಹೋಯಿತು. ಬ್ಲೋನ್ ಅಂದರೆ ಫ್ರೆಂಡ್ಸ್ ಫ್ಯೂಸ್ ಹೋಗಿದೆ. Fuse has blown, fuse ಹೋಗಿದೆ, ಫ್ಯೂಸ್ ಹೋಯಿತು. ಓಕೆನಾ friends? Next friends, the power went off an hour ago. ಒಂದು ಗಂಟೆ ಮುಂಚೆನೇ ಕರೆಂಟ್ ಹೋಯಿತು. ಒನ್ ಅವರ್ ಮುಂಚೆನೇ ಕರೆಂಟ್ ಹೋಯಿತು. The power went off ಅಥವಾ went out. The power went off an hour ago. Next, we have still power outage. ನಮಗಿನ್ನೂ current ಬಂದಿಲ್ಲ, ನಮಗಿನ್ನೂ ಕರೆಂಟೇ ಬಂದಿಲ್ಲ, ನಮಗಿನ್ನೂ ಕರೆಂಟ್ ಬಂದಿಲ್ಲ, ನಮಗೆ ಕರೆಂಟೇ ಬಂದಿಲ್ಲ. We have still power outage. Next, there are frequent power cut in our area. ನಮ್ಮ ಏರಿಯಾದಲ್ಲಿ ಕರೆಂಟ್ ಅನ್ನೋದು ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಫ್ರೀಕ್ವೆಂಟ್ ಆಗಿ, ಫ್ರೀಕ್ವೆಂಟ್ ಅಂದರೆ ಫ್ರೆಂಡ್ಸ್ ಬರ್ತಾ ಇರೋದು, ಹೋಗ್ತಾ ಇರೋದು. ನಮ್ಮ ಏರಿಯಾದಲ್ಲಿ ಕರೆಂಟ್ ಅನ್ನೋದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಓಕೆನಾ friends? There are frequent power cut in our area. Next, power outages are common in our area. ನಮ್ಮ ಏರಿಯಾದಲ್ಲಿ ಕಾಮನ್ನೇ ಇದು, ಕರೆಂಟ್ ಹೋಗೋದು ಕಾಮನ್ನೇ. ಓಕೆನಾ ಫ್ರೆಂಡ್ಸ್? ನಮ್ಮ ಏರಿಯಾದಲ್ಲಿ ಈ ಥರ ಕರೆಂಟ್ ಹೋಗ್ತಾ ಇರುತ್ತೆ, ಕಾಮನ್ನೇ ಅದು. Power outages are common in our area. Next, the power is available for twenty four hours. Twenty four hours ನಮಗೆ ಇಲ್ಲಿ ಪವರ್ ಇದೆ, ಕರೆಂಟ್ ಇದೆ. ಓಕೆನಾ friends? The power is available for twenty four hours. Twenty four hours ನಮಗೆ ಇಲ್ಲಿ ಕರೆಂಟ್ ಇದೆ, ಪವರ್ ಇದೆ. ಓಕೆನಾ friends? The power is available for twenty four hours. So friends, ಈ ಥರ ಕರೆಂಟ್ ಹೋಯಿತು ಅಂದರೆ ಕರೆಂಟ್ is gone ಅಂತ ಹೇಳಬಾರ್ದು ಫ್ರೆಂಡ್ಸ್. ಕರೆಂಟ್ ಅನ್ನೋದು ರಾಂಗ್. ಕರೆಂಟ್ ಅಂತ ಕರೆಂಟ್ is gone ಅನ್ನೋದು ರಾಂಗ್ ಸೆಂಟೆನ್ಸ್. ಸೊ ನಾವು ಪವರ್ ಅಂತ ಯೂಸ್ ಮಾಡಬೇಕು, ಪವರ್ ಅಥವಾ ಎಲೆಕ್ಟ್ರಿಸಿಟಿ. ಕರೆಂಟ್ ಹೋಯಿತು, the power is out ಅಥವಾ the power went out, the power went off, ಈ ಥರ. ಓಕೆನಾ ಫ್ರೆಂಡ್ಸ್? ಯಾವ ಥರ ಆದರೂ ಹೇಳ್ಬೋದು. ಪವರ್ ಅಥವಾ ಎಲೆಕ್ಟ್ರಿಸಿಟಿನೇ ಯೂಸ್ ಮಾಡಬೇಕು. The electricity is out ಅಥವಾ the power is out, ಈ ಥರ. ಓಕೆನಾ ಫ್ರೆಂಡ್ಸ್? ಸೊ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅಂತ ತಿಳ್ಕೊತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ please like, share and subscribe to my channel Manasasree. Thank you friends, thank you so much for watching my video. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then, bye, take care.